ನಮಸ್ತೆ ಮಕ್ಕಳ, welcome back to my channel. ಇವತ್ತು 4ನೇ ತರಗತಿಯ ಪರಿಸರ ಅಧ್ಯಯನದಲ್ಲಿ SA 1ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ನೋಡ್ತಾ ಹೋಗೋಣ ಮಕ್ಕಳ. ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಿಗುವಂತಹ ಸಮಯ 90 ನಿಮಿಷಗಳು. ಒಟ್ಟು ಅಂಕಗಳು 40. ಫಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. 4 ಪ್ರಶ್ನೆ ಇರುತ್ತೆ, 1 ಅಂಕದಂತೆ ಮಕ್ಕಳ. ಪ್ರಶ್ನೆ 1, ರಾಣಿ ಜೇನುನೊಣದ ಕಾರ್ಯ ಡ್ಯಾಶ್. ಆಯ್ಕೆಗಳು ಮೊಟ್ಟೆ ಇಡುವುದು, ಜೇನು ಸಂಗ್ರಹ, ಗೂಡು ಕಟ್ಟುವುದು ಹಾಗೂ ರಕ್ಷಣೆ. ಇದಕ್ಕೆ ಸರಿಯಾದ ಉತ್ತರ ಮೊಟ್ಟೆ ಇಡುವುದು. ರಾಣಿ ಜೇನು ನೊಣದ ಕಾರ್ಯ ಮೊಟ್ಟೆ ಇಡುವುದು. ಪ್ರಶ್ನೆ 2ರಲ್ಲಿ ನೀರು ಆವಿಯಾಗಿ ಪರಿವರ್ತನೆಯಾಗುವ ಪ್ರಕ್ರಿಯೆಗೆ ಡ್ಯಾಶ್ ಎನ್ನುವರು. ಆಯ್ಕೆಗಳು ಸಾಂದ್ರೀಕರಣ, ಆವೀಕರಣ, ಘನೀಕರಣ ಹಾಗೂ ಬಾಷ್ಪೀಭವನ. ಇದಕ್ಕೆ ಸರಿಯಾದ ಉತ್ತರ ಆವೀಕರಣ. ನೀರು ಆವಿಯಾಗಿ ಪರಿವರ್ತನೆಯಾಗುವ ಪ್ರಕ್ರಿಯೆಗೆ ಆವೀಕರಣ ಎನ್ನುವರು. ಪ್ರಶ್ನೆ 3ರಲ್ಲಿ ಪಿಷ್ಟದ ಕೊರತೆಯಿಂದ ಇದು ಉಂಟಾಗುತ್ತದೆ ಯಾವುದು? ಆಯ್ಕೆಗಳು ನೋಡಿ, ಶಕ್ತಿ, ಬೆಳವಣಿಗೆ, ನಿಶಕ್ತಿ ಹಾಗೂ ಆರೋಗ್ಯ. ಇದಕ್ಕೆ ಸರಿಯಾದ ಉತ್ತರ ನಿಶಕ್ತಿ. ಪಿಷ್ಟದ ಕೊರತೆಯಿಂದ ಉಂಟಾಗುವುದೇನು ಮಕ್ಕಳ? ನಿಶಕ್ತಿ. ಪ್ರಶ್ನೆ 4ರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಕ್ಷೆಗಳನ್ನು ರಚಿಸಿದವರು ಡ್ಯಾಶ್. ಆಯ್ಕೆಗಳು ಭಾರತೀಯರು, ಈಜಿಪ್ತಿಯನ್ನರು, ಅಮೇರಿಕನ್ನರು ಹಾಗೂ ಬ್ರಿಟಿಷರು. ಸರಿಯಾದ ಉತ್ತರ ಈಜಿಪ್ತಿಯನ್ನರು. ಮೊಟ್ಟ ಮೊದಲ ಬಾರಿಗೆ ನಕ್ಷೆಗಳನ್ನು ರಚಿಸಿದವರು ಈಜಿಪ್ತಿಯನ್ನರು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಹೊಂದಿಸಿ ಬರೆಯಿರಿ. 4 ಪ್ರಶ್ನೆಗಳಿರುತ್ತೆ, 1 ಅಂಕದಂತೆ. ಓಕೆನಾ? ಪ್ರಶ್ನೆ 5ರಲ್ಲಿ ಪಿಷ್ಟ. ಇದಕ್ಕೆ ಸರಿಯಾದ ಉತ್ತರ ಧಾನ್ಯಗಳು. ಪಿಷ್ಟ ಯಾವುದ್ರಲ್ಲಿರುತ್ತೆ ಮಕ್ಕಳ? ಧಾನ್ಯಗಳು. ಆರನೇದಾಗಿ ಪ್ರೋಟೀನ್. ಉತ್ತರ ಕಾಳುಗಳು. ಪ್ರೋಟೀನ್ ಯಾವ್ದ್ರಲ್ಲಿ ಸಿಗುತ್ತೆ ನಮಗೆ? ಕಾಳುಗಳಲ್ಲಿ ಸಿಗುತ್ತೆ. ಏಳನೇದಾಗಿ ಕೊಬ್ಬು. ಉತ್ತರ ಎಣ್ಣೆ ಕಾಳುಗಳು. ಕೊಬ್ಬು ಯಾವುದರಿಂದ ಸಿಗುತ್ತೆ ಮಕ್ಕಳ? ಎಣ್ಣೆ ಕಾಳುಗಳಿಂದ. ಗುಡ್ ಕೊಲೆಸ್ಟ್ರಾಲ್ ಅಂತೀವಲ್ಲ ಅದು. ಎಂಟನೇದಾಗಿ ವಿಟಮಿನ್. ವಿಟಮಿನ್ ಯಾವುದ್ರಲ್ಲಿ ಸಿಗುತ್ತೆ? ಹಣ್ಣುಗಳು. ವಿಟಮಿನ್ ಹಣ್ಣುಗಳಲ್ಲಿ ಸಿಗುತ್ತೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಟ್ಟು 4 ಪ್ರಶ್ನೆ ಇರುತ್ತೆ, 1 ಅಂಕದಂತೆ ಮಕ್ಕಳ. ಪ್ರಶ್ನೆ 9 ನೋಡಿ, ಜಲಚಕ್ರಕ್ಕೆ ಮುಖ್ಯವಾದ ಉಷ್ಣದ ಮೂಲ ಯಾವುದು? ಉತ್ತರ ಜಲಚಕ್ರಕ್ಕೆ ಮುಖ್ಯವಾದ ಉಷ್ಣದ ಮೂಲ ಎಂದರೆ ಸೂರ್ಯ.
ಪ್ರಶ್ನೆ 10ರಲ್ಲಿ ಜೇನುನೊಣಗಳು ಹೂಗಳಿಂದ ಏನನ್ನು ಸಂಗ್ರಹಿಸುತ್ತದೆ? ಉತ್ತರ, ಜೇನುನೊಣಗಳು ಹೂಗಳಿಂದ ಮಕರಂದವನ್ನು ಸಂಗ್ರಹಿಸುತ್ತದೆ. ಮಕರಂದ ಅಂದರೆ ಜೇನುತುಪ್ಪ ಅಂತ ಹೇಳ್ತೀವಲ್ಲ ಮಕ್ಕಳ, ಅದು ಸಿಹಿಯಾದ ಜೇನು. ಪ್ರಶ್ನೆ 11ರಲ್ಲಿ ಆಧುನಿಕ ಬಹುಮಹಡಿ ಕಟ್ಟಡಗಳಲ್ಲಿ ಬಳಸುವ ಒಂದು ವಸ್ತು ಹೆಸರಿಸು. ಉತ್ತರ, ಆಧುನಿಕ ಬಹುಮಹಡಿ ಕಟ್ಟಡಗಳಲ್ಲಿ ಕಬ್ಬಿಣವನ್ನು ಬಳಸುತ್ತಾರೆ. ನೀವು ಕಬ್ಬಿಣ ಆದರೂ ಬರಿಬೋದು, ಸಿಮೆಂಟ್ ಆದರೂ ಬರಿಬೋದು. ಪಿಲ್ಲರ್ ಹಾಕ್ಬೇಕಾದ್ರೆ ಮೇಯ್ನ್ ಏನು ಬೇಕು ಮಕ್ಕಳ? ಕಂಬಿಗಳು ಬೇಕಾಗುತ್ತೆ. ಕಂಬಿಗಳು ಯಾವುದರಿಂದ ತಯಾರಿಸ್ತಾರೆ? ಕಬ್ಬಿಣದಿಂದ. ಆದ್ದರಿಂದ ನಾನು ಕಬ್ಬಿಣ ಅಂತ ಬರೆದಿದ್ದೀನಿ ಮಕ್ಕಳ. ಪ್ರಶ್ನೆ 12, ದೃಷ್ಟಿ ರಕ್ಷಣೆಗೆ ಸಹಾಯ ಮಾಡುವ ವಿಟಮಿನ್ ಯಾವುದು? ಉತ್ತರ, ವಿಟಮಿನ್ ಎ ದೃಷ್ಟಿ ರಕ್ಷಣೆಗೆ ಸಹಾಯ ಮಾಡುತ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಟ್ಟು 10 ಪ್ರಶ್ನೆ ಇರುತ್ತೆ, 2 ಅಂಕದಂತೆ ಮಕ್ಕಳ. ಪ್ರಶ್ನೆ 13, ಪ್ರಾಣಿಗಳು ಮಾನವರಿಗೆ ಯಾವ ರೀತಿಯಲ್ಲಿ ಉಪಯುಕ್ತವಾಗುತ್ತದೆ? ಉತ್ತರವನ್ನು ನೋಡಿ, ಎಮ್ಮೆ, ಎತ್ತುಗಳು ಹೊಲದಲ್ಲಿ ಕೆಲಸ ಮಾಡಲು ಉಪಯುಕ್ತವಾಗಿದೆ. ಆಕಳು, ಮೇಕೆ ಹಾಲು ಕೊಟ್ಟು ಉಪಯುಕ್ತವಾಗಿವೆ. ಕುರಿ, ಒಂಟೆ ಉಣ್ಣೆಯನ್ನು ಕೊಡುತ್ತವೆ. ನಾಯಿ ಮನೆಗಳನ್ನು ಕಾವಲು ಕಾಯುತ್ತದೆ. ಕೆಲವು ಪ್ರಾಣಿಗಳು ಮಾಂಸವನ್ನು ನೀಡುತ್ತವೆ. ಈ ರೀತಿಯಾಗಿ ಪ್ರಾಣಿಗಳು ಮಾನವರಿಗೆ ಉಪಯುಕ್ತವಾಗಿರುತ್ತೆ. ಪ್ರಶ್ನೆ 14 ನೋಡಿ ಮಕ್ಕಳ, ಜೇನುತುಪ್ಪದ ಶುದ್ಧತೆಯನ್ನು ನೀನು ಹೇಗೆ ಪರೀಕ್ಷಿಸುವೆ ತಿಳಿಸು. ಉತ್ತರವನ್ನು ನೋಡಿ, 1 ಚಮಚ ಜೇನುತುಪ್ಪವನ್ನು ನೀರಿನಲ್ಲಿ ಹಾಕುತ್ತೇನೆ. ಶುದ್ಧ ಜೇನುತುಪ್ಪ ನೀರಿನಲ್ಲಿ ಕರಗದೆ ಕೆಳಗೆ ಕುಳಿತುಕೊಳ್ಳುತ್ತದೆ. ಕೃತಕ ಜೇನುತುಪ್ಪ ನೀರಿನಲ್ಲಿ ಬೇಗನೆ ಕರಗುತ್ತದೆ. ಈ ರೀತಿಯಾಗಿ ನಾವು ಜೇನುತುಪ್ಪದ ಶುದ್ಧತೆಯನ್ನು ಪರೀಕ್ಷಿಸ್ಬೋದು ಅಲ್ವಾ ಮಕ್ಕಳ? ನೆಕ್ಸ್ಟು ಪ್ರಶ್ನೆ 15, ನಿಮ್ಮ ಶಾಲೆಯ ಬಳಿ ನೆಡಲಾದ 4 ಮರಗಳ ಹೆಸರನ್ನು ಬರೆಯಿರಿ. ಉತ್ತರ, ನಮ್ಮ ಶಾಲೆಯ ಬಳಿ ತೆಂಗಿನ ಮರ, ಬೇವಿನ ಮರ, ಅರಳಿ ಮರ ಹಾಗೂ ಹೊಂಗೆ ಮರಗಳು ನೆಡಲಾಗಿದೆ. ನಿಮ್ಮ ಶಾಲೆಯ ಸುತ್ತಮುತ್ತ ಯಾವುದಿದೆಯೋ ಅದು ನೋಡಿಕೊಂಡು ಬರಿಬೇಕಾಗತ್ತೆ ಮಕ್ಕಳ. ಪ್ರಶ್ನೆ 16, ಮಾಲೆ ಮಾಡಲು ಬಳಸುವ 4 ಹೂವಿನ ಹೆಸರುಗಳನ್ನು ಬರೆಯಿರಿ. ಉತ್ತರವನ್ನು ನೋಡಿ, ಮಾಲೆ ಮಾಡಲು ಸುಗಂಧರಾಜ, ಮಲ್ಲಿಗೆ, ಸಂಪಿಗೆ, ಕನಕಾಂಬರ, ಸೇವಂತಿಗೆ, ಗುಲಾಬಿ ಮುಂತಾದ ಹೂಗಳನ್ನು ಬಳಸುವರು. ನೆಕ್ಸ್ಟು ಪ್ರಶ್ನೆ 17, ನೀರಿನ ಯಾವುದಾದರೂ 4 ಮೂಲಗಳನ್ನು ಬರೆಯಿರಿ. ಉತ್ತರ, ಕೆರೆ, ಬಾವಿ, ನದಿ, ಹೊಳೆ ಇವೆಲ್ಲವೂ ನೀರಿನ ಮೂಲಗಳಾಗಿವೆ.
ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 18, ನೀನು ORS ದ್ರಾವಣ ಹೇಗೆ ತಯಾರಿಸುತ್ತೀಯಾ ತಿಳಿಸು. ಉತ್ತರ, ನಾನು ಕುದಿಸಿ ಆರಿಸಿದ ನೀರಿಗೆ ಸಕ್ಕರೆ, ಉಪ್ಪು ಮತ್ತು ನಿಂಬೆ ರಸವನ್ನು ಹಾಕಿ ORS ದ್ರಾವಣವನ್ನು ತಯಾರಿಸುತ್ತೇವೆ. ಓಕೆನಾ? ಪ್ರಶ್ನೆ 19, ಒಣ ಮತ್ತು ಒದ್ದೆ ಕಸದ ನಡುವಿನ ಎರಡು ವ್ಯತ್ಯಾಸ ತಿಳಿಸಿ. ಉತ್ತರವನ್ನು ನೋಡಿ. ಒಣ ಕಸದ ಬಗ್ಗೆ ಮೊದಲು ನೋಡೋಣ. ಒಣ ಕಸದಲ್ಲಿ ಪ್ಲಾಸ್ಟಿಕ್, ಕಾಗದ, ಗಾಜು ಇತ್ಯಾದಿಗಳು ಇರುತ್ತವೆ. ಇದನ್ನು ಮರುಬಳಕೆ ಅಂದರೆ ರೀಸೈಕಲ್ ಮಾಡಬಹುದು. ಒದ್ದೆ ಅಂದರೆ ಹಸಿ ಕಸ. ಒದ್ದೆ ಕಸದಲ್ಲಿ ಕೊಳೆತ ತರಕಾರಿ, ಹಣ್ಣಿನ ಸಿಪ್ಪೆ, ಉಳಿದ ಆಹಾರ ಪದಾರ್ಥಗಳು ಇರುತ್ತವೆ. ಇದನ್ನು ಗೊಬ್ಬರ ತಯಾರಿಸಲು ಉಪಯೋಗಿಸಬಹುದು. ಪ್ರಶ್ನೆ 20, ಶಾಲೆಯಲ್ಲಿ ಮಧ್ಯಾಹ್ನದ ಭೋಜನ ಸೇವಿಸುವಾಗ ನೀನು ತೆಗೆದುಕೊಳ್ಳುವ ಮುನ್ನೆಚ್ಚರಿಕೆ ಕ್ರಮಗಳನ್ನು ಬರೆ. ಉತ್ತರ, ಶಾಲೆಯಲ್ಲಿ ಮಧ್ಯಾಹ್ನದ ಭೋಜನ ಸೇವಿಸುವ ಮೊದಲು ಕೈ ಮತ್ತು ತಟ್ಟೆಯನ್ನು ಚೆನ್ನಾಗಿ ತೊಳೆಯುತ್ತೇನೆ. ಕೈಕಾಲುಗಳನ್ನು ಚೆನ್ನಾಗಿ ತೊಳೆದು ಊಟ ಮಾಡುವ ಜಾಗವನ್ನು ಶುಚಿಯಾಗಿರುವಂತೆ ನೋಡಿಕೊಳ್ಳುತ್ತೇನೆ. ಪ್ರಶ್ನೆ 21, ಮನೆಯಲ್ಲಿ ಆಹಾರ ಸಂರಕ್ಷಣೆ ಮಾಡುವಾಗ ನೀನು ತೆಗೆದುಕೊಳ್ಳುವ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವು? ಉತ್ತರ, ಮನೆಯಲ್ಲಿ ಆಹಾರ ಸಂರಕ್ಷಣೆ ಮಾಡುವಾಗ ತೆಗೆದುಕೊಳ್ಳುವ ಮುನ್ನೆಚ್ಚರಿಕೆ ಕ್ರಮಗಳೆಂದರೆ ಆಹಾರವನ್ನು ಸ್ವಚ್ಛವಾದ ಪಾತ್ರೆಯಲ್ಲಿ ಇಡಬೇಕು. ಮುಚ್ಚಿದ ಪಾತ್ರೆಯಲ್ಲಿ ಆಹಾರವನ್ನು ಸಂರಕ್ಷಿಸಬೇಕು. ಆಹಾರವನ್ನು ತಂಪಾದ ಜಾಗದಲ್ಲಿ ಇಡಬೇಕು. ಕೈಗಳನ್ನು ಚೆನ್ನಾಗಿ ತೊಳೆದು ಆಹಾರವನ್ನು ಮುಟ್ಟಬೇಕು. ನೆಕ್ಸ್ಟು ಪ್ರಶ್ನೆ 22, ಕೆಲವೊಂದು ಪ್ರದೇಶಗಳಲ್ಲಿ ಯಾಕೆ ಬಿದಿರನ್ನು ಮನೆ ನಿರ್ಮಾಣಕ್ಕೆ ಬಳಸಲಾಗುತ್ತದೆ? ಉತ್ತರ, ಕೆಲವೊಂದು ಪ್ರದೇಶಗಳಲ್ಲಿ ಬಿದಿರು ಸುಲಭವಾಗಿ ಸಿಗುವುದರಿಂದ ಹಗುರವಾಗಿದ್ದು ಬಲಿಷ್ಠವಾಗಿರುತ್ತದೆ. ಆದ್ದರಿಂದ ಮನೆ ಕಟ್ಟಲು ಬಿದಿರನ್ನು ಬಳಸುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆ ಇರುತ್ತೆ, 4 ಅಂಕದಂತೆ. ಪ್ರಶ್ನೆ 23, ಯಾವುದಾದರೂ 4 ಮರಗಳ ಹೆಸರನ್ನು ಬರೆದು ಪ್ರತಿಯೊಂದು ಮರದ 2 ಉಪಯೋಗಗಳನ್ನು ಬರೆಯಿರಿ. ಉತ್ತರ, ಮೊದಲಿಗೆ ಮಾವಿನ ಮರ. ಉಪಯೋಗಗಳು ನೋಡಿ. ಮಾವಿನ ಹಣ್ಣು ತಿನ್ನಲು ಸಿಗುತ್ತದೆ. ಮಾವಿನ ಎಲೆಗಳನ್ನು ತೋರಣ ಕಟ್ಟಲು ಬಳಸುತ್ತೇವೆ.
ಎರಡನೇದಾಗಿ ತೆಂಗಿನ ಮರ. ಇದರ ಉಪಯೋಗಗಳು ನೋಡಿ. ತೆಂಗಿನಕಾಯಿಯನ್ನು ಆಹಾರ ಪದಾರ್ಥಗಳನ್ನು ತಯಾರಿಸಲು ಬಳಸುತ್ತಾರೆ. ಎಲೆಗಳನ್ನು ಚಾವಣಿ ಮಾಡಲು ಬಳಸುತ್ತಾರೆ. ಮೂರನೇದಾಗಿ ಬಿದಿರಿನ ಮರ. ಇದರ ಉಪಯೋಗಗಳು: ಬಿದಿರನ್ನು ಮನೆ ಕಟ್ಟಲು ಬಳಸುತ್ತಾರೆ. ಇದನ್ನು ಪೀಠೋಪಕರಣ ತಯಾರಿಸಲು ಸಹ ಬಳಸುತ್ತಾರೆ. ನಾಲ್ಕನೇದಾಗಿ ಬೇವಿನ ಮರ. ಇದರ ಉಪಯೋಗಗಳು: ಬೇವಿನ ಎಲೆಗಳನ್ನು ಔಷಧಿಯಾಗಿ ಬಳಸುತ್ತಾರೆ. ಬೇವಿನ ಕಡ್ಡಿಗಳನ್ನು ಹಲ್ಲು ಉಜ್ಜಲು ಬಳಸುತ್ತಾರೆ. ನೆಕ್ಸ್ಟ್ ರೀಡಿಂಗ್ ನೋಡಿ ಮಕ್ಕಳ. ಪ್ರಶ್ನೆ 24. ಯಾವುದಾದರೂ ಒಂದು ಗಿಡದ ಚಿತ್ರವನ್ನು ಬಿಡಿಸಿ ಅದರ ಭಾಗಗಳನ್ನು ಹೆಸರಿಸಿ. ಯಾವುದಾನ ಒಂದು ಗಿಡದ ಚಿತ್ರ ಬರೆದು ಮಕ್ಕಳ, ಅದಕ್ಕೆ ಎಲೆ, ಹೂವು, ಬೇರು, ಕಾಂಡ, ಕಾಯಿ ಈ ರೀತಿಯಾದಂತಹ ಭಾಗಗಳನ್ನ ಹೆಸರಿಸಬೇಕಾಗತ್ತೆ ಮಕ್ಕಳ. ಮಕ್ಕಳ, ಇಲ್ಲಿಗೆ 4ನೇ ತರಗತಿಯ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ SA 1 ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.